Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MulbaGAL ತಾಲೂಕಿನ ಮುಡಿಯನೂರು ಅನ್ನುವಂಥ ಒಂದು ಐತಿಹಾಸಿಕ ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೇವೆ. ಈ ಊರಲ್ಲಿ ಒಬ್ಬರು ಹಿರಿಯರಿದ್ದಾರೆ. ಹಲವು ರೀತಿಯಲ್ಲಿ ಸಾಧನೆಯನ್ನು ಮಾಡಿದಂಥವರು. MULBAGAL ತಾಲೂಕಿನ ಮೊದಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಈ ಭಾಗದಲ್ಲಿ ವೈದ್ಯಕೀಯ ಸೇವೆಯನ್ನು ಬಹಳ ಕಾಲ ಮಾಡಿದಂಥವರು. ಜೊತೆಗೆ ಈ ಮುಡಿಯನೂರು ಅನ್ನುವಂತಹ ಪ್ರಾಚೀನವಾಗಿರ್ತಕ್ಕಂಥ ಅಗ್ರಹಾರದ ಒಂದು ದಕ್ಷಿಣಾಮೂರ್ತಿ ದೇವಸ್ಥಾನದ ಹಿರಿಯರಾಗಿರ್ತಕ್ಕಂತಹ ಡಾಕ್ಟರ್ ದಕ್ಷಿಣಾಮೂರ್ತಿ ಅವರ ಜೊತೆ ನಾವು ಇವತ್ತಿದ್ದೇವೆ. ಡಾಕ್ಟರ್ ದಕ್ಷಿಣಾಮೂರ್ತಿಗಳಿಗೆ ನಾನು ಮೊದಲಿಗೆ ನಮಸ್ಕಾರ ಮಾಡಿ ಅವರಿಂದ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಾನು ಇಚ್ಛಿಸ್ತೇನೆ. ಸರ್, ಇವರು ಬಹಳ ಪ್ರಾಚೀನವಾಗಿರುವಂಥ ಊರು ಅನ್ನೋದಕ್ಕೆ ಈ ಊರಲ್ಲಿ ಸಿಕ್ಕಿರ್ತಕ್ಕಂಥ ತಾಮ್ರ ಶಾಸನ ನಿಮ್ಗೆ ಪರಿಚಯ ಇದೆ, ನಿಮ್ಮ ಮನೆಯಲ್ಲೇ ಇದೆ ಅಂತ ನಾವು ಕೇಳಿದ್ದೇವೆ. ಆ ತಾಮ್ರ ಶಾಸನ ಕರ್ನ KOLAR ಜಿಲ್ಲೆಯ ಅತ್ಯಂತ ಪ್ರಾಚೀನವಾಗಿರುವಂತಹ ಶಾಸನ ಅನ್ನುವಂಥ ಒಂದು ಮಾತಿತ್ತು. ಆದರೆ ತರುವಾಯ ಇಲ್ಲ, ಅದು ಅಷ್ಟು ಹಳೆಯದಲ್ಲ, ಸ್ವಲ್ಪ ತಡವಾಗಿ ಅದು ರಚನೆ ಆಗಿದೆ ಅನ್ನುವಂಥ ಮಾತು ಕೂಡ ಕೆಲವರು ಹೇಳ್ತಾರೆ. ಅದೊಂದು ಒಂದು ಅಂಶ ಶಾಸನದ ಬಗ್ಗೆ. ಜೊತೆಗೆ ಈ ಊರು ಬಹಳ ಪ್ರಾಚೀನವಾಗಿರುವಂಥ ಊರು ಮತ್ತು ಅಗ್ರಹಾರವಾಗಿದ್ದಂಥ ಊರು. ಸೊ ಈ ಊರಿನ ಬಗ್ಗೆ ಒಂದು ಸಣ್ಣದಾಗಿ ಒಂದು ಪರಿಚಯ ಮಾಡಿ, ಪ್ಲಸ್ ಶಾಸನದ ಬಗ್ಗೆ ಒಂದೆರಡು ವಿಷಯ ನಮ್ಗೆ ಹೇಳಿ ಸರ್.
ಇದು ಮುಡಿಯನೂರು ಅಂತಕ್ಕಂಥ ಒಂದು ಜೋಡಿ ಗ್ರಾಮ.
ಹ್ಞೂ ಹ್ಞೂ
ಕ್ರಿಸ್ತ ಶಕ ಮುನ್ನೂರು ಮೂವತ್ತೈದರಲ್ಲಿ ಸ್ವಲ್ಪ ಆಜುಬಾಜು ಕೊಟ್ಟಿರ್ತಕ್ಕಂಥ ಒಂದು ಗ್ರಾಮ.
ಹ್ಞೂ ಹ್ಞೂ ಹ್ಞೂ
AVANI ಅವಂತಿಪುರದ ಪಾಳ್ಯದಾರರು ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಜನ ಗೋತ್ರೋದ್ಭವರಾದ ಬ್ರಾಹ್ಮಣರು ಕೊಟ್ಟಿರ್ತಕ್ಕಂಥ ಗ್ರಾಮ.
ಹೌದು.
ಇದಕ್ಕೆ ಬೌಂಡ್ರೀಸ್ ಏನು ಅಂತ ಅದರಲ್ಲಿ ಕ್ಲಿಯರಾಗಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅದರಲ್ಲೆಲ್ಲ ಈಗ ಸಣ್ಣ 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 ವಿಲೇಜಸ್ಗಳಾಗಿಬಿಟ್ಟಿದೆ.
ಹ್ಞೂ ಹ್ಞೂ
ಇದರಲ್ಲಿ ಈ ಕಡೆ ಉತ್ತನೂರು ಒಂದು ಗ್ರಾಮ ತೋರಿಸಿದ್ದಾರೆ.
ಹ್ಞೂ
ಅಲ್ಲಿ ಕುರುಡುಮಲೆ ಸಾಲು ಬೆಟ್ಟಗಳಿದೆಯಲ್ಲ ಅದೊಂದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಹೋಳು ಹೋಳು ಇದು ಕೊತ್ತೂರು ಕೊಲದೆ
ಹ್ಞೂ ಕೊಳತೆ.
ಅಲ್ಲೊಂದಿದೆ.
ಹ್ಞೂ ಹ್ಞೂ
ಈ ಥರ ಮಾಡಿಕೊಂಡು ಗ್ರಾಮಗಳು ಒಂದು ಕೊಟ್ಟಿದ್ದಾರೆ.
ಅಂದರೆ ಬೌಂಡ್ರಿನ ಅದು ಅಷ್ಟು ಬೌಂಡ್ರಿ.
ಹಾಂ, ಬೌಂಡ್ರಿ ಬೌಂಡ್ರಿ
ಹಾಂ ಹಾಂ ಅಷ್ಟು ವಿಸ್ತಾರವಾಗಿರುವಂಥ ಭೂಮಿಯನ್ನು ಈ ಊರ ಊರಿನ ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟಿರುವಂಥದ್ದು ಅಂತ.
ಭೂಮಿಯನ್ನು ಕೊಟ್ಟು ದಾನವಾಗಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಮತ್ತು ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ, ಆದರೆ ದೇವ ಪಿತೃ ಕಾರ್ಯಗಳನ್ನು ಮಾತ್ರ ತಪ್ಪಿಸಬಾರ್ದು.
ಹ್ಞೂ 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 ಹ್ಞೂ
ಈ ದೃಷ್ಟಿಯಿಂದಲೇ ಎಲ್ಲರೂ ಕೂಡ ಬೇರೆ ಬೇರೆ ವರ್ಗದ ಜನಗಳಿಗೆ ಇರಲು ಸೌಕರ್ಯಗಳನ್ನು ಮತ್ತು ಗ್ರಾಮ ಸೇವೆ ಮಾಡಿಕೊಂಡಿರಲು ಒಂದಷ್ಟು ಜನಗಳು ಇದನ್ನು ಮಾಡಿಕೊಂಡು ಅವ್ರಿಗೂ ಒಂದಷ್ಟು ಇನಾಮತಿ ಜ ಜಮೀನುಗಳನ್ನು ಕೊಟ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಮ್ ಹ್ಮ್
ಇದುವರೆಗೂ ಅದು ಅವಿಚ್ಛಿನ್ನವಾಗಿ ನಡ್ಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಬಟ್ ಗ್ರಾಮಗಳು ಮಾತ್ರ ಸ್ವಲ್ಪ ಇದು ಅವ್ರು ಕೊಟ್ಟಷ್ಟಿಲ್ಲ, ಸಣ್ಣದಾಗಿದೆ. ಬಟ್ ಬೇರೆಯವರು ಕೂಡ ಸುಖವಾಗಿ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ದಕ್ಷಿಣಕ್ಕೆ ಚೌಡಮಾಂಬ ದೇವಸ್ಥಾನ ಅಂತಿದೆ, ಅದು ಗ್ರಾಮ ದೇವತೆ ಮತ್ತು ಏಳು ಊರುಗಳಿಗೆ ಸಂಬಂಧಪಟ್ಟದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ವೈಶಾಖ ಮಾಸದಲ್ಲಿ ರಥೋತ್ಸವ ಮಾಡ್ತಾರೆ. ರಥೋತ್ಸವ ಆದಮೇಲೆ ಚಂಡಿ ಹೋಮ ಆಗುತ್ತೆ.
ಹ್ಮ್
ಇವೆಲ್ಲ ನಡ್ಕೊಂಡು ಬರ್ತಾ ಇದೆ.
ಹ್ಮ್
ಅದು ಚಂಡಿ ಅದು ಕೂಡ ದೇವಸ್ಥಾನವೂ ಕೂಡ ಸೊ ಸಾಮಾನ್ಯವಾಗಿ ಒಂದು ಸಾವಿರದ ಸಾವಿರದ ಐನೂರು ವರ್ಷಗಳ ಹಿಂದೆ ಆಗಿರ್ಬೋದು.
ಹ್ಮ್ ಹ್ಮ್
ಬಟ್ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ರೆಕಾರ್ಡ್ಸ್ ಇಲ್ಲ.
ಹ್ಮ್ ಹ್ಮ್
ಊರಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅದಾದ ಮೇಲೆ ಒಂದು ಇಪ್ಪತ್ತೈದು ವರ್ಷಗಳಿಗೆ ಅಲ್ಲಿ ಸೋಮೇಶ್ವರ ದೇವಸ್ಥಾನ ಅಂತ ಒಂದಿದೆ, ಅದು ಅವರನ್ನ ಕಟ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗಲೂ ಕೂಡ ಅದಕ್ಕೆ ತಕ್ಕಷ್ಟು ಆ, ಪೂಜಾ ಪುನಸ್ಕಾರಗಳು ನಡೀತಾ ಇರುತ್ತೆ.
ಹ್ಮ್
ಅದರಲ್ಲಿ ಯಾವುದು ತೊಂದರೆ ಇಲ್ಲ.
ಹ್ಮ್
ಆದರೆ ಮೊದಲನೇ ನಡೀತಾ ಇದ್ದಷ್ಟು ಗ್ರ್ಯಾಂಡಾಗಿ ಇವಾಗ ಆಗೋದಿಲ್ಲ.
ಹ್ಮ್
ಯಾಕಂದರೆ ಅನೇಕ ಜನ ಬ್ರಾಹ್ಮಣ ಇದರಲ್ಲಿ ಮುಡಿಯನೂರಲ್ಲಿ ಇದು ಅಗ್ರಹಾರ ಆದರೂ ಕೂಡ ಎಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋದ್ರಿಂದ ಆ ಟೈಮಿಗೆ ಬಂದು ಹೊರಟೋಗ್ತಾರೆ.
ಹೌದೌದು.
ಆದ್ದರಿಂದ ಇಲ್ಲಿ ಯಾವುದು ಕೂತ್ಕೊಂಡು ಅದನ್ನು ಡೆವಲಪ್ ಮಾಡ್ತಕ್ಕಂಥ ಒಂದು ಅವಕಾಶ ಇಲ್ಲ.
ಇಲ್ಲ. ಹ್ಮ್
ಹೀಗಾಗಿ ಮತ್ತು ಮಕ್ಕಳಿಗೆ ಓದೋ ಬರಹ ಬರೋದಕ್ಕೆ ಅದು ಸುಮಾರು ಒಂದು ಸಾವಿರದ ನಾನ್ನೂರು ಒಂಬೈನೂರ ನಲವತ್ತು ಮೂವತ್ತೈದು ಹಿಂದಕ್ಕೆ ಇಲ್ಲಿ ದೇವರಾಯ ಸಮುದ್ರ ಮತ್ತು MULBAGAL ಎರಡು ಕಡೆ ಹೈಸ್ಕೂಲ್ ಇದ್ದಿದ್ದು.
ಹ್ಮ್ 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 ಹ್ಮ್
ಆ ಎರಡು ಕಡೆಗೆ ಮಾತ್ರ ಹೋಗೋದು ತುಂಬ ವಿರಳ.
ಹ್ಮ್
ನಮ್ಮ ಏರಿಯಾದಲ್ಲೆಲ್ಲ ಒಬ್ಬರೋ ಇಬ್ಬರೋ ಮೂರು ಜನ
ಬಹಳ ದೂರ ಆಗುತ್ತೆ ಅಂತ. ಹ್ಮ್
ಹಾಗಾಗಿ ನೈನ್ಟೀನ್ ತರ್ಟೀಸ್ ಇದರಲ್ಲೆಲ್ಲ ಇಲ್ಲೇ ಇದಕ್ಕೆ ಸೀತಾರಾಘವ ಆಶ್ರಮ ಅಂತ ಹೆಸರು ನಾವಿರೋ ಇದಕ್ಕೆ.
ಹ್ಮ್
ಅಲ್ಲಿ ಹಿಂದಿನವರು ಪರ್ಟಿಕ್ಯುಲರ್ಲಿ ರಾಮ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳು ಅಂತ ಅವರು ಎಮ್ ಎನ್ ಶಾಮಯ್ಯ ಅಂತಕ್ಕಂಥ ಹೆಸರಲ್ಲಿ ವಿಲೇಜ್ನ ಒಂದು ಸಮಸ್ತವಾಗಿ ಅಭಿವೃದ್ಧಿ ಆಗೋದಕ್ಕೆ ಯಾಕೆ ಮಾಡಬೇಕು ಅಂತಕ್ಕಂಥ ಹಾಗೆ ರಾತ್ರಿ ಶಾಲೆಗಳು, ಆಮೇಲಿಂದ ಎರಡನೇದು ಕೋಆಪರೇಟಿವ್ ಫೀಲ್ಡಲ್ಲಿ ಅವ್ರು ಇದ್ದಿದ್ದ ಅವರು ಕೆಲಸ ಮಾಡ್ತಾ ಇದ್ದಿದ್ದರಿಂದ ಆಡಿಟರ್ ಆಗಿ ಇಲ್ಲೇ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡೋದು.
ಹ್ಮ್ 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 ಹ್ಮ್
ಈಗ ಅದು ಉತ್ತನೂರು ಸೊಸೈಟಿಯಲ್ಲಿ ಡಿಸಾಲ್ವ್ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಆ ತರಹದ ಅಭಿವೃದ್ಧಿ ಕೆಲಸಗಳನ್ನು, ನೀರು ಕುಡಿಯೋದಕ್ಕೆ ಕುಂಟೆಗಳನ್ನು ಸ್ವಚ್ಛ ಮಾಡಿಸ್ತಕ್ಕಂಥದ್ದು, ಪಕ್ಕದ ವಂಸಂದ್ರ ಗ್ರಾಮದಲ್ಲಿ ನೀರು ಕುಡಿಯೋದಕ್ಕೆ, ಕೆಂಚನಬಾಯಲ್ಲಿ ನೀರು ಕುಡಿಯೋದಕ್ಕೆ, ಇದಕ್ಕೆಲ್ಲ ಅವಕಾಶ ಮಾಡಿಕೊಂಡು ಬಂದು ಸ್ವಲ್ಪ ಇಷ್ಟ ಅಷ್ಟು ಮಳೆ ಬಂದರೆ ವೇಸ್ಟ್ ಆಗದಿರೋ ಅದರೆಲ್ಲ ತುಂಬ ತುಂಬಿಕೊಂಡು ಅವರು ಸ್ವಚ್ಛವಾಗಿ ಇಟ್ಕೊಂಡು ಕುಡಿಯೋದಕ್ಕೆ ಲಾಯಕ್ಕಾಗಿರೋ ಹಾಗೆ ಒಂದು ಬುದ್ಧಿಯನ್ನು ಕೂಡ ಅವ್ರ ಜನಗಳಿಗೆ ಕೊಟ್ಟು ಮಾಡಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಗೆ ಅವರ ಭಾವಮಯ ಅಂದರೆ ನಮ್ಮ ತಂದೆ ಎಂ ಕೆ ಸುಬ್ಬಯ್ಯ ಅಂತ ಅವರು ಸ್ವಾಮಿಗಳಾದರು.
ಹ್ಮ್
ಆಮೇಲಿಂದ ಇದಾಗಿ ಅವರು ಇದು ಮಾಡ್ಕೊಂಡು ಗೌರ್ಮೆಂಟ್ ಲೆವೆಲಲ್ಲಿ ಹೋಗಿ ಫೈಟ್ ಮಾಡಿ ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ, higher primary N T M school ಅಂತ, ಅದನ್ನು ನ್ಯೂ ಟೈಪ್ ಮಿಡಲ್ ಸ್ಕೂಲ್ ಅಂತ ಕರೀತಾ ಇದ್ರು. ಅದನ್ನು ಇಲ್ಲಿ ಇಟ್ಕೊಂಡು ಅದು ಎಂಟನೇ ತರಗತಿ ಅಲ್ಲಿವರೆಗೂ ನಡೀತಾ ಇತ್ತು. ಆಮೇಲೆ ತಿರ್ಗಾ ಹೈಸ್ಕೂಲ್ ಬೇಕಿತ್ತು. ಈ ಹೈಸ್ಕೂಲ್ಗಾಗಿ ಒದ್ದಾಡೋರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಶಾಲಾ ಪ್ರಾರಂಭ ಮಾಡೋದು ಆ ಕಡೆ ಇದೆಯಲ್ಲ ಬಿಲ್ಡಿಂಗ್, ಅದರಲ್ಲೇ ಪ್ರಥಮ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿದ್ದ ಡಾ ಡಾಕ್ಟರ್ ಎಚ್ ನರಸಿಂಹಯ್ಯ ಅಂತ, ಅವರ ಅಧ್ಯಕ್ಷತೆಯಲ್ಲಿ ಶಾಲೆಯನ್ನು ಅವರು ವಹಿಸ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ.
National high school
national high school. ಅದರಿಂದ ಚೆನ್ನಾಗ್ತಿರೋದ್ರಿಂದ ಅನೇಕ ಜನ ವಿದ್ಯಾರ್ಥಿಗಳಿಗೆ ಇದು ಜ್ಞಾನಬೋಧಕವಾಗಿದೆ. ಕೊನೆಗೆ KOLAR ಡಿಸ್ಟ್ರಿಕ್ಟಲ್ಲಿ ಒಳ್ಳೆಯ ಶಾಲೆ ಅಂತಕ್ಕಂಥ ಹೆಸರನ್ನು ಕೂಡ ಪಡ್ಕೊಂಡಿದೆ.
ಹೌದೌದು ಹೌದು.
ಹೀಗಾಗಿ ಇದೆಲ್ಲ ಮಾಡ್ಕೊಂಡು ಬರ್ತಾ ಇದ್ಮೇಲೆ ಆಮೇಲೆ ಸರ್ಕಾರ ಕಾಲೇಜು ಆಮೇಲೆ ಅದು ಬಹುಶಃ ನಾನು ಆಲಂಗೂರು ಶ್ರೀನಿವಾಸರ ಮಧ್ಯೆ ಒಂದು
ಕಾಲೇಜು ಹ್ಮ್ ಬಾಂಧವ್ಯ
ಯುದ್ಧ ಬಾಂಧವ್ಯ ಇದ್ದದಕ್ಕೆ ಯುದ್ಧ ಆಯಿತು. ಏನು
ಒಟ್ಟಲ್ಲಿ ಆಯಿತು.
ಅದರಿಂದ ಹಾಗೆ ಆರು ತಿಂಗಳು ನನ್ನ ಜೊತೆ ಮಾಡ್ತಾ ಇರಲಿಲ್ಲ. ಆಮೇಲೆ ಒಂದು ಅವ್ರು ಯಾರ ಕೈಲೋ ಡಾಕ್ಟ್ರಿಗೆ ಕೋಪం చేసుకోవద్దు ಅಂತ చెప్పినప్ప ಸ್ಕೂ ಕಾಲೇಜ್ ಸ್ಯಾಂಕ್ಷನ್ ಆಗಿದ್ದೆ.
ಹ್ಮ್ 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 ನೋಡಿ, ನೀವೆಲ್ಲ ಹೋರಾಟ ಮಾಡಿದ್ದಕ್ಕೆ ಒಂದು ಕಾಲೇಜು ನಿಮ್ಮೂರಿಗೆ ಬಂತು.
ಕಾಲೇಜು
ಅಂದ್ರೆ ಊರು ಚಿಕ್ಕದಾದರೂ ಕೂಡ ಇಂಥ ಊರಲ್ಲಿ ಒಂದು ಹೈಸ್ಕೂಲನ್ನು, ಅದು ನ್ಯಾಷನಲ್ ಹೈಸ್ಕೂಲನ್ನು ತರುವಂಥದ್ದು, ಮತ್ತು ಒಂದು ಪಿ ಯು ಕಾಲೇಜನ್ನು ತರುವಂಥದ್ದು ಈ ರೀತಿ ಹಿರಿಯರಿಂದ ಮಾತ್ರ ಸಾಧ್ಯ ಆಗಿದೆ. ಅಂದರೆ ಊರಿನ ಬಗ್ಗೆ ಹೆಚ್ಚು ಕಮಿಟ್ಮೆಂಟ್ ಇದ್ದರೆ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ದೂರ ನಡ್ಕೊಂಡು ಹೋಗ್ತಾ ಇದ್ದಂಥ ಮಕ್ಕಳಿಗೆ ಅನುಕೂಲ ಆಗಲಿ, ಅವ್ರಿಗೂ ಶಿಕ್ಷಣ ಸಿಕ್ಕಲಿ ಅಂತೇಳಿ ಈ ಭಾಗದಲ್ಲೂ ಕೂಡ ಒಂದು ಹೈಸ್ಕೂಲು, ಒಂದು ಕಾಲೇಜನ್ನು ಮಾಡಿಸಿದಂತಹ ಕೀರ್ತಿ ಇವರ ಪೂರ್ವಿಕರಿಗೂ ಮತ್ತು ಇವರಿಗೆ ಸಲ್ಲುತ್ತೆ ಅನ್ನುವಂಥದ್ದನ್ನು ನಾವು ನೆನಪಿಸ್ಕೋಬೇಕು ಅನ್ನುವಂಥದ್ದು. ಸೊ ಹಾಗೇನೆ ಈ ಊರಲ್ಲಿ ಸುಮಾರು ದೇವಸ್ಥಾನಗಳಿದೆ ಅಂತ ಹೇಳಿದ್ರಲ್ಲ, ಇಷ್ಟೂ ದೇವಸ್ಥಾನಗಳು ಹದಿನಾಲ್ಕು, ಒಂದು ವೆಂಕಟರಮಣ ಸ್ವಾಮಿ ಹದಿನಾಲ್ಕನೇ ಶತಮಾನದಲ್ಲಿ, ಅದಕ್ಕಿಂತ ಪೂರ್ವದ ದೇವಸ್ಥಾನ ಯಾವ್ದಾದ್ರು ಇದೆಯಾ ಸರ್?
ಅದಕ್ಕೆ ಪೂರ್ವದ್ದು ಅದೇ ಚೌಡೇಶ್ವರಿದು ಗೊತ್ತಿಲ್ಲ ಯಾವಾಗ ಅಂತ, ಬಟ್ ಹಿಂದಿನ ಕಾಲದ್ದೇ ಅದು.
ಸಾಮಾನ್ಯವಾಗಿ ಚೌಡೇಶ್ವರಿ ಈ ಒಂದು ಹತ್ತನೇ ಶತಮಾನ ಹನ್ನೊಂದನೇ ಶತಮಾನಕ್ಕೇನೆ ಈ ಭಾಗದಲ್ಲಿ ಒಂದಷ್ಟು ಪ್ರಾಚೀನ ದೇವಸ್ಥಾನ ಬಂದ್ಬಿಟ್ಟಿದ್ವು. ಅದು ವಿಗ್ರಹಗಳಲ್ಲಿ ತುಂಬಾ ಹಳೇದೇನೆ ಸರ್?
ವಿಗ್ರಹವೇ ಇಲ್ಲ, ಬರೀ ಚಕ್ರ.
ಓಹೋ ಹೋ, ಹಂಗಾದ್ರೆ ಸ್ವಲ್ಪ ವಿಶೇಷವಾಗಿದೆ, ಅದನ್ನು ಗಮನಿಸಬೇಕು.
ಇದೇ ನಾವು ಕೇಳಿದ್ದ ಚರಿತ್ರೆ, but there is no record ಅಂತ.
ಹೇಳಿ ಹೇಳಿ ಸರ್.
ಒಂದು ಏನು ಅಂತ ಹೇಳಿದ್ರೆ, ಈ ದೇವರಾಜ ಸಮುದ್ರ ಅಯ್ಯರ್ ಅವರು ಆ ಕಡೆ ಅವ್ರ ಜಮೀನಲ್ಲಿ ಯಾವುದೋ ಒಂದು ಕಡೆ ಇದಿತ್ತು.
ಅದನ್ನು ಅದು ಅಡಿಕೆ ವ್ಯಾಪಾರಿಗಳು ಯಾರೋ ಇದ್ರಂತೆ, ಅವ್ರು ಬಂದು ಹೋಗಿ ಮಾಡ್ಕೋಬೇಕಾದ್ರೆ ಅಲ್ಲಿ ತೂಕ ಹಾಕೋದು ಕಂಬದಲ್ಲಿ, ಚಕ್ರ ಇರೋದು ಕಂಬದಲ್ಲೇ, ಅದು ಮಾಡ್ತಾ ಇದ್ರಂತೆ. ಮಾಡ್ತಾ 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 ಊರಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ದಿವಸ ಕನಸಲ್ಲಿ ಒಂದಿಬ್ಬರು ಒಬ್ಬರಿಗೆ ಒಂದೇ ದಿವಸ ಒಂದೇ ಟೈಮಲ್ಲಿ, ನೀವು ಅಯೋಗ್ಯರ ಮುಂಡೆ, ನಿಮ್ಗೆ ಏನು ಗೊತ್ತಾಗಿಲ್ಲ, ನೀವು ಹೋಗಲ್ಲಿ ಬಿಡಿ, ಅಲ್ಲಿ ಹೋಗಿ ಶಿಫ್ಟ್ ಮಾಡಿಬಿಡಿ ಇಲ್ಲಿಗೆ ಅಂತ. ಅದನ್ನು ಅದು ಬಂದು ಇಲ್ಲಿ ಹೋದ್ಮೇಲೆ ಇಲ್ಲಿ ತೋಟಗಳು ಅಂತ ಇದು ಮಾಡ್ತಿರಲ್ಲ, ಆ ತೋಟಿ ಜನಕ್ಕೆ ಅವರು ಅಲ್ಲಿ ಅವ್ರಿಗೆ ದರ್ಶನ ಕೊಟ್ಟು ಕನಸಲ್ಲಿ ಅದೇ ಚೌಡೇಶ್ವರಿ ದೇವಿ ಬಂದು ಹೇಳಿದ್ರಂತೆ, ಊರಲ್ಲಿರ್ತಕ್ಕಂಥ ಜನಗಳಿಗೆ ಹೇಳಿ, ಪರ್ಟಿಕ್ಯುಲರ್ಲಿ ಬ್ರಾಹ್ಮಣರಿಗೆ ಹೇಳಿ, ಇಲ್ಲೇ ಒಂದು ಇದನ್ನು ಮಾಡಿಕೊಂಡು ಆ ಕಂಬವನ್ನು ಇಲ್ಲೇ ಪ್ರತಿಷ್ಠೆ ಮಾಡಬೇಕು. ಆ ವಿಷಯದಲ್ಲಿ ನಾವು ಸ್ವಲ್ಪ ಇದು ಮಾಡಿದ್ವಿ, ಇವು ಎಷ್ಟು ದಿವಸ ಇದೆ ಇದು, ಯಾವಾಗ ಮಾಡಿದ್ದು, ಏನು ರೆಕಾರ್ಡ್ ಅಂತ. ಇರೋ ಕತೆ ನಾವು ದೊಡ್ಡವ್ರು ಹೇಳಿದ್ದನ್ನು ನಾವು ಕೇಳ್ತಾ ಇದ್ದೀವಪ್ಪ, ಅದು ನಿಮ್ಗೆ ಹೇಳ್ತೀವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಹಾಗಾಗಿ ಆಮೇಲೆ ಸಣ್ಣದಾಗಿ ಒಂದಷ್ಟು ದೇವಸ್ಥಾನ ಕಟ್ಟಿಬಿಟ್ರು. ಆಮೇಲೆ ನಮ್ಮ ತಂದೆಯವ್ರ ಕಾಲದಲ್ಲಿ ಸ್ವಲ್ಪ ವಿಸ್ತಾರ ಮಾಡಿದ್ರು. ಅದು ಕಲ್ಲಿನ
ತುಂಬಾ ಪ್ರಾಚೀನವಾದ ದೇವಸ್ಥಾನ ತರ ಕಾಣಿಸ್ತಾ ಇಲ್ಲಲ್ಲ?
ಪ್ರಾಚೀನ ದೇವಸ್ಥಾನವೇ ಅದು.
ಅಲ್ಲ, ನಾವು ಒಂದು ಸಾವಿರ ವರ್ಷದಷ್ಟು ಹಳೇದು ಅಂತ ಹೇಳೋದಕ್ಕೆ ದಾಖಲೆ ಇಲ್ಲ, ಮೂರ್ತಿಗಳು ಇಲ್ಲ ಅಂತ ಹೇಳಿದ್ರಲ್ಲ, ವಿಗ್ರಹಗಳು
ದಾಖಲೆ ಮೂರ್ತಿ ಇಲ್ಲ, ದಾಖಲೆ ಇಲ್ಲ. ಯಾಕಂದ್ರೆ ಅಲ್ಲಿದ್ದಿದ್ದು ಕೂಡ ಚಕ್ರವೇ, ಅದರಿಂದಾನೇ ಅವರು ತೂಕ ಹಾಕೋದು.
ಬಹುಶಃ ಅದು ವ್ಯಾಪಾರಸ್ಥರು ಹೋಗಿ ಬರುವಂತ ದಾರಿ ಇರಬೇಕು, ಅಲ್ವಾ ಸರ್?
ದಾರಿ ಏನೋ ಇರಬೇಕು, ಮಾಡ್ಕೊಂಡು ಮಾಡ್ತಾ ಇದ್ರು. ಅದು ಇದು ಅಂತ ಇಷ್ಟೇ ಗೊತ್ತಾಗಿರೋದು. ಇಲ್ಲಿ ಬಂದ ಮೇಲೆ ಪ್ರತಿ ವರ್ಷ ಆ ಏಳು ಗ್ರಾಮಗಳಿಗೂ ಬಂದು ನಮ್ರವಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮಾಡಿಕೊಂಡು ಸುಮಾರು ಒಂದು ಕೆಲವು ವರ್ಷಗಳಲ್ಲೇ ಅಲ್ಲಿ ದೇವಸ್ಥಾನ ದೊಡ್ಡದಾಗಿ ಕಟ್ಟಿದ್ರು, ಕಲ್ಲಿನ ಕಟ್ಟಡ. ಈಗ ಇರ್ತಕ್ಕಂಥವ್ರು ಇನ್ನೂ ಭಕ್ತರು ಜಾಸ್ತಿ ಕಲೆಕ್ಷನ್ ಆಗ್ತಿರೋದ್ರಿಂದ ಇನ್ನೂ ವಿಸ್ತಾರ ಮಾಡಬೇಕು, ದೇವ್ರ ಹೊಡೆದು ಬಿಡಬೇಕು, ಅದು ಇದು ಅಂತ ಏನೋ ಹೇಳ್ತಾ ಇದ್ರು. ಅದಕ್ಕೆ ನನ್ನ ಅಭಿಪ್ರಾಯ ಕೇಳಿದ್ರು, ದೇವರು ಚಕ್ರದ ಮುಂದೆ ಒಂದಷ್ಟು ಗಳಿ ಬಿಟ್ಟು ಬಿಟ್ಟು ನೀವೇನಾದರೂ ಮಾಡಿ, ಅದಕ್ಕೆ ಮುಂಚೆ ನೀವು ಕೈ ಹಾಕಬೇಡಿ, ಕೈ ಸುಟ್ಕೋತೀರ ಆಮೇಲೆ. ಅದು ಮಾಡ್ಕೊಂಡು ನಾನು ಬೈಕೊಂಡು ಇದ್ದಾರೆ ಎಷ್ಟು ದಿವಸ ಎಲ್ಲಿ ಬೈಕೊಳ್ಳಿ, ನಾನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಹಂಗೆ.
ಇರಲಿ ಸರ್.
ಹೀಗಾಗಿ ಇದೆಲ್ಲ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದಾದರೆ ಇದೇ ಅವರು ಹೇಳಿದ್ನಲ್ಲ ಎಮ್ ಎನ್ ಶಾಮಯ್ಯ ಮತ್ತು ಅವರು ನಮ್ಮ ತಂದೆಯವರ ತಂದೆ ಕೃಷ್ಣಾಸ್ತ್ರಿಗಳು ಅಂತ, ಅವರಿಬ್ಬರದು ಜಮೀನಿದು. ಅವರಿಬ್ಬರು ಕೂಡ ಶಾಮಯ್ಯನವರು ನಮ್ಮ ತಾತನ ತಂಗಿಯ ಗಂಡ. ಹೀಗಾಗಿ ಅಲ್ಲಿ ಜಮೀನುಗಳನ್ನು ಮಾಡಿಕೊಂಡು ಇಲ್ಲಿ ಆಶ್ರಮ ಅಂತ ಒಂದು ಸ್ಟಾರ್ಟ್ ಮಾಡಿಕೊಂಡು ಅವಾಗ ಪ್ಲೇಗ್ ಸೆಕೆಂಡ್ ಥರ್ಡ್ ಎಪಿಸೋಡಲ್ಲಿ ಅನೇಕ ಜನ ಗುಡಿಸಲುಗಳಿದೆ ಹಾಕ್ಕೊಂಡು ಕೂತ್ಕೊಂಡು ಇದು ಮಾಡ್ಕೊಂಡು.
ಯಾವ ಯಾವ ಕಾಲದಲ್ಲಿ ಬಂದಿರ್ಬೋದು ಪ್ಲೇಗ್ ಅದು?
ಆ ಪ್ಲೇಗು ನೈನ್ಟೀನ್ ಫಾರ್ಟೀಸಲ್ಲಿ ಥರ್ಡ್ ಸ್ಟೇಜ್ ಬಂತು, ಅದೇ ಲಾಸ್ಟ್. ಆಮೇಲೆ ತಿರ್ಗಾ ಬರಲಿಲ್ಲ. ಅದಕ್ಕೂ ಮುಂಚೆ ಆಮೇಲೆ ನೈನ್ಟೀನ್ ತರ್ಟೀಸ್ ಆ ಮಧ್ಯೆ ಫ್ಲೂ, ಇನ್ಫ್ಲೂಯೆನ್ಸಾ, ಅದು ಥರ್ಡೋ ಮೂರನೋ ಎಪಿಸೋಡೋ ಏನೋ ಅದು ಅದು ಬರ್ತಾ ಇತ್ತು. ಈಗಲೂ ಫ್ಲೂ ಬಂದೇ ಬರುತ್ತೆ, ಬಟ್ ಅದು
ಬೇರೆ ಹೆಸರು, ಬೇರೆ ರೂಪ,
ಬೇರೆ ರೂಪಗಳು ಅದು ಇದು ಹಿಡ್ಕೋತಾ ಇದೆ. ಮೊದಲು ಏನು ಅದರ ಸಿಂಪ್ಟಮ್ಸ್ ಏನು ಅಂದರೆ ಲೈಟಾಗಿ ಜ್ವರ, ನೆಗಡಿ, ಸುಸ್ತು, ಅದು ನೆಗಡಿ ಜಾಸ್ತಿ ಇರೋದ್ರಿಂದ ಗಂಟಲು ನೋವು, ಇಂಥ ಸಿಂಪ್ಟಮ್ಸ್ ಎಲ್ಲ ಅವಾಗ ಜಾಸ್ತಿ ಇದ್ದು ಅದಕ್ಕೆ ತುಂಬ ಮೆಡಿಕಲ್ ರಿಪೋರ್ಟ್ಸ್ ಇಲ್ಲದೆ ಇರೋದ್ರಿಂದ ಅದನ್ನು ಹಾಗೆ ಮಾಡ್ಕೊಂಡು ಬಿಡ್ತಾಯಿದ್ರು. ಬಟ್ ಇಲ್ಲಿ ಮಾತ್ರ ಅದರಿಂದ ಯಾವ ತೊಂದರೆ ಏನಿಲ್ಲ. ಪ್ಲೇಗಲ್ಲಿ ಮಾತ್ರ ಕೆಲವು ಜನ ಸತ್ತಿರ್ಬೋದು, ಅದು ನಮಗೆ ಗೊತ್ತಿಲ್ಲ ಸರಿಯಾಗಿ. ಹೀಗಾಗಿ ಈಗ ಇದರಲ್ಲಿ ಸ್ಪಿರಿಚುವಲಿಸ್ಟಿಕ್ ಆ್ಯಕ್ಟಿವಿಟೀಸ್ ಇಲ್ಲಿ ಆಶ್ರಮದಲ್ಲಿ ಮಾಡ್ತಾ ಇದ್ದಿದ್ದು. ಅದರಲ್ಲಿ ಮುಳಬಾಗಿಲಿನ ಸುಂಕು ಫ್ಯಾಮಿಲಿ ಅಂತ ಇತ್ತು, ಗುರಪ್ ಶೆಟ್ಟಿ, ಗುರಪ್ ಶೆಟ್ಟಿ ಸೀತಮ್ಮನವರು. ಗುರಪ್ ಶೆಟ್ಟಿ ಇರಲಿಲ್ಲ, ಸೀತಮ್ಮ ಇಲ್ಲಿ ನ್ಯಾಚುರೋಪತಿಲಿ ಟ್ರೀಟ್ಮೆಂಟ್ ಆಗ್ತಾಯಿತ್ತು, ಆಯುರ್ವೇದದಲ್ಲಿ ಉಪಯೋಗಿಸ್ಕೋತಾ ಇದ್ರು. ಇವೆಲ್ಲ ಮಾಡ್ತಾ ಇದ್ದಿದ್ದರಿಂದ ನ್ಯಾಚುರೋಪತಿ ಟ್ರೀಟ್ಮೆಂಟಲ್ಲಿ ಆಕೆ ತುಂಬ ಇಂಪ್ರೂವ್ ಆಗಿದ್ದರಿಂದ she was rich enough, ತುಂಬ ಸಾಹುಕಾರರು, ಶ್ರೀಮಂತಿಕೆ ಇದ್ದರಿಂದ ನಿಮ್ಮ ಆ್ಯಕ್ಟಿವಿಟೀಸ್ಗೆಲ್ಲ ಮಾಡಬೇಕಾದ್ರೆ ನಾನೊಂದು ದೇವರ ಇದನ್ನು ತೊಗೊಂಬರ್ತೀನಿ, ಕಾಶಿಗೆ ಹೋಗ್ತಾ ಇದ್ದೀನಿ ಅಂತ. ನಡೆಯೋಕ್ಕೆ ಆಗದೆ ಇರ್ತಕ್ಕಂಥವಳು ಕಾಶಿಗೆ ಹೋಗುವಷ್ಟು ಮಟ್ಟಿಗೆ ಆಯಿತು. ಅದರಿಂದ ಹೋಗಿ ಬರೋವಾಗ ಆ ವಿಗ್ರಹ ಮೇಲ್ಗಡೆ ಇದೆಯಲ್ಲ ದಕ್ಷಿಣಾಮೂರ್ತಿ, ಅದು ತಗೊಂಬಂದ್ಬಿಟ್ರು ಅವರು. ತಗೊಂಬಿಟ್ಟು ಅಲ್ಲಿ ಕೊಟ್ಟರು, ಏನು ಮಾಡ್ತೀರೋ ಮಾಡಿ ಮುಂದೆ ಅಂತ. ಆಮೇಲೆ ಇದನ್ನು ದೇವಸ್ಥಾನಕ್ಕೆ ಕಟ್ಟಬೇಕಾದ್ರೆ ಆಗಬೇಕಾಗತ್ತೆ ಖರ್ಚೆಲ್ಲ ಅವರನ್ನೇ ವಹಿಸ್ಕೊಂಡ್ರು. ವಹಿಸ್ಕೊಂಡು ಅಲ್ಲಿ ಇದೇ ಕಾಣಿಸುತ್ತೆ ನೋಡೋಣ.
ಆ ಮುಳುಬಾಗಿಲು ಸುಂಕು ಗುರಪ್ಪ
ಗುರಪ್ಪ ಶ್ರೇಷ್ಠ ಗಾಡಿ ಸೇವಾ ತೆಲುಗಲ್ಲಿ.
ಸ್ವತಂತ್ರ ಪೂರ್ವದಲ್ಲಿ ಇದನ್ನ ಶುರು ಮಾಡಿದ್ದಾರೆ, ಕಟ್ಟಿದಾರಲ್ಲ.
ಹೌದು.
Thank you sir. ಒಂದು ಇತಿಹಾಸವನ್ನ ಸಂಕ್ಷಿಪ್ತವಾಗಿ ಹೇಳಿದ್ದೀರಿ. ಒಂದು ಇತಿಹಾಸವನ್ನ ಸಂಕ್ಷಿಪ್ತವಾಗಿ ಹೇಳಿದಿರಿ, ಊರಿನ ಇತಿಹಾಸ ಅಲ್ವಾ, ದೇವಸ್ಥಾನಗಳ ಇತಿಹಾಸ ಇದೆಲ್ಲ ಹೇಳಿದ್ದೀರಿ. ತಮಗೆ ಧನ್ಯವಾದಗಳು.
ನಮ್ಮ ತಂದೆ
ಹ್ಮ್ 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 ಎಸ್ ಸರ್.
ಫೋಟೋ.
ಹಾಂ ಸರ್, ನಾವು ಇನ್ನೂ ಒಂದು ಎರಡು ಮೂರು ಕಡೆ ಹೋಗ್ಬೇಕು. ಮಾತಾಡಿದ್ದೀರಿ, ನಿಮ್ಗೆ ಒಳ್ಳೆ ಆರೋಗ್ಯ ಸಿಗ್ಲಿ.
ಹಾಂ, ನೀವು ಬಂದಿದ್ದೆಲ್ಲ ತುಂಬ ಸಂತೋಷ.
ನೀವು ತುಂಬಾ ಸೇವೆ ಮಾಡಿದ್ದೀರಿ.
ಹ್ಞೂ, ಮಾಡ್ಕೊ.
ನಿಮಗೆ ಧನ್ಯವಾದಗಳು ಸರ್. ನಮಸ್ತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.